ಪುರಸಭೆ ವ್ಯಾಪ್ತಿಯ ಹಳೆ ಮೂಡಿಗೆರೆ ರಸ್ತೆಯಲ್ಲಿ ಯುಜಿಡಿ ಹಾಗೂ ಕೊಳಚೆ ನೀರನ್ನ ಹೊಲದೊಳಗೆ ಹರಿಯುವಂತೆ ಬಿಟ್ಟು ತೀವ್ರ ನಷ್ಟ ಅನುಭವಿಸಿರುವ ಕೃಷ್ಣೇಗೌಡ ಅವರ ಕುಟುಂಬ ನ್ಯಾಯ ಸಿಗದಿದ್ರೆ ವಿಷ ಸೇವನೆ ಮಾಡಬೇಕಾಗುತ್ತೆ ಎಂಬ ಎಚ್ಚರಿಕೆಯನ್ನ ನೀಡಿದೆ. ಪತ್ನಿ ಸವಿತಾ ಮತ್ತು ತಾಯಿ ದುರ್ಗಮ್ಮ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ಅಳಲು ತೋಡಿಕೊಂಡ ಕೃಷ್ಣೇಗೌಡ, ನನ್ನ ಕಣ್ಣು ಹೋಗಿದ್ದು ಬದುಕು ಹೊಲದೊಂದಿಗೆ ಇತ್ತು. ಆದರೆ ನಾಲ್ಕು ವರ್ಷಗಳಿಂದ ಕೊಳಚೆ ನೀರಿನಿಂದ ತರಕಾರಿ, ತೆಂಗು, ಅಡಿಕೆ ಸೇರಿದಂತೆ ಎಲ್ಲಾ ಬೆಳೆಗಳು ನಾಶವಾಗಿದೆ. ಮಣ್ಣನ್ನ ಹಾಕಿದ್ರೂ ಅಧಿಕಾರಿಗಳು ದೌರ್ಜನ್ಯದಿಂದ ತೆಗೆಯುತ್ತಿದ್ದಾರೆ ಅಂತ ಹೇಳಿದರು. ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ, ಕೊಳಚೆ ನಿರ್ಮೂಲನಾ ಮಂಡಳಿಗೆ ದೂರು ನೀಡಿದ್ರೂ ಯಾವುದೇ ಪರಿಹಾರ ಸಿಕ್ಕಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯ ಸಿಗುವವರೆಗೆ ತಮ್ಮ ಜಮೀನಿನಲ್ಲಿ ಕೊಳಚೆ ನೀರು ಹರಿಯೋಕೆ ಬಿಡುವುದಿಲ್ಲ ಎಂಬ ನಿರ್ಧಾರವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಹೆಸರು ಕೃಷ್ಣೇಗೌಡ ಅಂತ. ನಮಗೆ ಎರಡು ಕಣ್ಣು ಕಾಣಲ್ಲ. ನಮಗೆ ಇರೋದು ಅಲ್ಪ ಸ್ವಲ್ಪ ಜಮೀನು. ಅದರಲ್ಲಿ ಜೆ ಪಿ ನಗರದ ವಿ ಜಿ ಡಿ ನೀರು, ಕೊಳಚೆ ನೀರು ಜಮೀನು ಮೇಲೆ ಬಿಟ್ಟು ಜಮೀನೆಲ್ಲ ಹಾಳಾಗ್ತಾಯಿದೆ. ಆಮೇಲೆ ನಮಗೆ ಮಣ್ಣು ಸುರಿಸಿದ್ರೂ ಆ ಕಡೆ ಬಗೆ ಮಾಡಿ ಜಮೀನು ಮೇಲೆ ಬಿಡ್ತಾರೆ, ಜಮೀನೆಲ್ಲ ನಾಶ ಆಗುತ್ತೈತೆ. ಏನು ತೆಂಗು ಬೆಳೀತಾಯಿದ್ದೀವಿ, ಅಡಿಕೆ ಬೆಳೀತಾಯಿದ್ದೀವಿ, ಎಲ್ಲ ರೋಗ ಬಂದು ಸಾಯ್ತಾಯಿದ್ದಾವೆ. ಇವಾಗ ಏ ಅಧಿಕಾರಿಗಳಿಗೆ ಏನಾರು ಹೇಳಕ್ಕೆ ಹೋದರೆ ಅವಾಗ ಬರ್ತೀನಿ ಇವಾಗ ಬರ್ತೀನಿ ಅಂತಾರೆ. ನಮ್ಮ ಹೆಂಗಸ್ರು ಬೀದಿ ಮೇಲೆ ವ್ಯಾಪಾರ ಮಾಡ್ಕೊಬಂದು ನಮ್ಮನ್ನ ನಮ್ಮ ತಾಯಿನ ಜೀವನ ಸಾಕಬೇಕು. ನನಗೆ ಒಂದು ಗಂಡು ಒಂದು ಹೆಣ್ಣು ಇದೆ. ಸ್ಕೂಲು ಇದು ನಿಭಾಯಿಸ್ಬೇಕು. ನನಗೆ ಬರೋದು ಸಾವಿರದ ಎಂಟು ನಾನ್ನೂರು ರೂಪಾಯಿಲಿ ನನಗೆ ಮಾತ್ರೆಗೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಬೇಕು ತಿಂಗಳ. ನಮಗೆ ಅದರಿಂದ ಏನೂ ಆಗ್ತಾಯಿಲ್ಲ. ನಮ್ಮ ಸಮ ನಾವು ವ್ಯಾಪಾರ ಮಾಡ್ಕೊಬಂದು ನಮ್ಮ ಹೆಂಗಸ್ರು ಜೀವನ ಮಾಡೋದ್ರಲ್ಲೇ, ನಾವು ವ್ಯಾಪಾರ ಮಾಡ್ಕೊಬಂದಿದ್ದರಲ್ಲೇ ಜೀವನ ಮಾಡಬೇಕು ಮತ್ತು ಓದಿಸ್ಕೋಬೇಕು. ಭಾರಿ ತೊಂದರೆ ಆಗಿದೆ. ಅದು.
ಜಿ ಸೆವೆನ್ ಸೂಪರ್ ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ eight one two three one zero three four three nine, ಎಂಟು ಒಂದು ಎರಡು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಮೂರು ಒಂಬತ್ತು ಹಾಗೂ six two eight two double six five two six two, ಆರು ಎರಡು ಎಂಟು ಎರಡು ಆರು ಆರು ಐದು ಎರಡು ಆರು ಎರಡು. ಕುವೆಂಪು ನಗರ ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ ಜಿ ಸೆವೆನ್ ಸೂಪರ್ ಮಾರ್ಕೆಟ್.